ಮಿನಿ ಮಿನಿ ಪೌಡರ ಮಕಕ್ಕ ಹಚ್ತಾರ ಸುನಾರ, ಮಿನಿ ಮಿನಿ ಪೌಡರ ಮಕಕ್ಕ ಹಚ್ತಾರ ಸುನಾರ. ಏನ ಸಗಣಿ ಹಚ್ಚಿದ್ರು ಅಂದಂಗ ಆಗುದಿಲ್ಲ ಕಾನಾಕ ನನ್ನಂಗ. ಈ ಪೌಡರ ಕೊಟ್ಟೋಗ ಇವರ ಕೈಯಾಗ ಆಗಲಿ ಹಚ್ಕೊಂಡ ಬೆಳ್ಳಗ. ಏ ಮಿನಿ ಮಿನಿ ಪೌಡರ ಮಕಕ್ಕ ಹಚ್ಚತಾರ ಸುನಾರ, ಮಿನಿ ಮಿನಿ ಪೌಡರ ಮಕಕ್ಕ ಹಚ್ಚತಾರ ಸುನಾರ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಪಾರಕ, ಈಗ ಮೊದ್ಲು ಹೋದಾರ ಆ ಸೇಟು ಅಂಗಡಿಗೆ ಹೋಗೋಣ ಅಂತ ನೋ ಮಾಡ್ಯಾನ ಇಲ್ಲ ಕೇಳು. ನಾವು ಕಿವ್ಯಾನು ರೊಕ್ಕ ಕೊಟ್ಟ ತರಾಕ್ ಬರ್ತತಿ. ಮತ್ತೆ ಮುಂದಿನ ವಾರದ ಹೋದಾಗ, ಇಲ್ಲ ಅಂದ್ರೆ ಕದ ಹಾಕೊಂಡು ಹೋಗ್ಬಿಡ್ತಾನೋ, ಭೇಟಿ ಆಗುದಿಲ್ಲ ನಮಗ. ಹೂಲೇಕಲ್ಲವ, ಮೊದ್ಲು ಅಲ್ಲೇ ಹೋಗುಣ, ಅವ್ನ ಕಡೆ ಮಾತಾಡಿ ಮುಂದಿನ ಕೆಲ್ಸಕ್ಕೆ ಹೋಗುಣಂತ. ಇಲ್ಲ ಅಂದ್ರೆ ಕದ ಹಾಕೊಂಡು ಹೋದಂದ್ರ ಮತ್ತೆ ಅವ್ನು ಬರೋ ಮಟ್ಟ ಕುಂದಿರ್ಬೇಕಾಕತಿ, ಸಂಜೆ ಆಗ್ಬಿಡ್ತೈತೆ ಅದಕ್ಕೆ.
ಅಜ್ಜಿ, ನೀವು ಇದ ಊರನ್ರಿ?
ಆ ಅಲ್ಲಪ್ಪ, ನಾನು ಮುಂಬೈದಕ್ಕೆ, ಈಕಿ ಪಾರಕ ಬಾಂಬೆದಕಿ. ಇವ್ರಿಗೆ ಟ್ರಿಪ್ಪಿಗೆ ಬಂದೆ, ಟ್ರಿಪ್ಪಿಗೆ. ಅಲ್ಲ ಪಾತಮ್ಮ, ಕಣ್ಣದು ಕಾಣ್ತಾ ಇಲ್ಲ ನಿನಗ? ಕಣ್ ಕಾಣಲಿಲ್ಲ ಅಂದ್ರೆ ಚಸ್ಮಾ ಹಾಕೊಂಡ್ ಅಡ್ಯಾಡ. ನಾನು ಅಜ್ಜಿ ಕಾಂತೇನೆ, ಕಂಡಂಗ್ ಕಾಣ್ತೇನೆ ನಿನಗ? ಅಲ್ಲ, ವಯಸ್ಸಾಗ್ಯಾ ಬಿಡು, ಏನು ಅಷ್ಟು ವಯಸ್ಸಾಗಿಲ್ಲ. ಅಲ್ಲ, ನಮ್ಮ ವಯಸ್ಸಿಗರ ಮರ್ಯಾದ ಬೇಡ. ಅಕ್ಕಿಗೆ ಪಾರಕ್ಕಿಗೆನ ಅಜ್ಜಿ ಅಂದಿಪ್ಪ, ಓಕೆ. ನಾನು ಅಜ್ಜಿ ಕಣ್ಣಂಗ್ ಕಾಣ್ತೇನೆ ನಿನಗ?
ಸಾರಿ ರೀ ಆಂಟಿ, ನೀವು ಇದ ಊರನ್ರಿ?
ಆತ್ ಪಾತಮ್ಮ, ಅಕ್ಕಿಗೆ ಅಂಟಿ ಅಂದಿ, ನನಗ ಅಂಟಿ ಅನ್ಬೇಡಪ್ಪ ನೀನು. ನಾ ಏನು ಅಷ್ಟು ದೊಡ್ಡಕ್ಕೆಲ್ಲ, ಅಕ್ಕ ಅನ್ ನನಗ.
ಆತ್ರಿ ಅಕ್ಕಾರ. ಅಕ್ಕಾರ, ನೀವು ಇದ ಊರನ್ರಿ?
ನಾವು ಯಾವ ಊರಾರ ಆಗ್ವಲ್ಲಿವಿ. ನಿನಗೇನೀಗ ಯಾರ ಮನಿ ಬೇಕಿ? ಊರಾಗ ಏನ್ ಕೆಲಸ ಐತಿ ಹೇಳಿಲ್ಲಿ.
ಅಕ್ಕಾರ, ಈ ಊರು ಭಾಳ ದೊಡ್ಡದೈತನ್ರಿ? ಅಂದಾಜ ಎಷ್ಟು ಮನಿ ಇರ್ಬೋದ್ರಿ, ಎಷ್ಟು ಜನಸಂಖ್ಯೆ ಇರ್ಬೋದ್ರಿ ಈ ಊರಿಂದ?
ಊರೇನ ದೊಡ್ಡದೈತ್ ಪಾತಮ್ಮ, ಆದ್ರೆ ಎಷ್ಟು ಮನಿ ಅದಾವು, ಎಷ್ಟು ಜನಸಂಖ್ಯೆ ಅದಾವ ಅಂತೇಳಿ ನಾವು ಒಂದೊಂದ ಎನ್ಸಿಲ್ಪ, ಅದಕ್ಕೆ ಟೈಮ್ ಸಿಕ್ಕಿಲ್ಲ ನಮಗ. ಎಲ್ ಬಿಡೆಪ್ಪ, ನಮ್ಮ ಮನ್ಯಾಗಿಂದ ಹಾರೆ ಮಾಡ್ಕೊಂಡು ನಾವು ಕಟ್ಟಿ ಕುಂತ ಮಾತು ಹೇಳೋದ ಹೆಚ್ಚಾಗ್ಬಿಡ್ತತಿ. ಅದೊಂದು ನೆನಪಾಗಿಲ್ಲ ನೋಡಿ ನಮಗೆ, ಮನಿ ಅನ್ಸುದು, ಮಂದಿ ಅನ್ಸುದು. ನೆನಪಾಗಿದ್ರ ಅದನ್ನು ಮುಗಿಸೇ ಬಿಡ್ತಿದ್ವಿ ನಾವು.
ಒಗ್ಗು ಮಾರಾಯ, ಏನ್ ಹೆಣ್ಮಕ್ಳು ಅದಾರ ಇವ್ರು. ನಾ ಏನಾರ ಕೇಳಿರ ಏನಾರ ಹೇಳ್ತಾರ ನೋಡು. ಇವ್ರು ಕೂಡ ಹುಷಾರಿಂದನ ಮಾತಾಡ್ಬೇಕು. ಹಳ್ಳಿ ಹೆಣ್ಮಕ್ಳು ಹಗರಿರ್ದಿಲ್ಲ ಇವ್ರು. ಏನಾರ ಮಾತಾಡಿರ ಏನಾರ ಅಂತಾರ. ಚಂದಾಗಿ ಮಾತಾಡಿ ನನ್ನ ವ್ಯಾಪಾರ ಮುಗಿಸ್ಕೊಂಡು ಹೋಗ್ಬಿಡ್ಬೇಕು ನಾನು. ಅಕ್ಕಾರ, ನಾನು ಸೇಲ್ಸ್ ಮ್ಯಾನ್ ಅದೇನ್ರಿ. ನಮ್ಮ ಕಡೆ ಚಲೋ ಚಲೋ ಪ್ರಾಡಕ್ಟ್ಸ್ ಅದಾವ್ರಿ. ಪೌಡ್ರ್ ಡಬ್ಬಿ, ನಿಮಗೆ ಮಖಕ್ಕೆ ಹಚ್ಕೊಳ್ಳು ಎಲ್ಲ ಪ್ರಾಡಕ್ಟ್ಸ್ ಅದಾವ್ರಿ ನಮ್ಮ ಕಡೆ. ನಾನು ಮಾರಾಕ್ ಬಂದೀನಿ ಅಕ್ಕಾರ. ಒಂದ್ಸತಿ ನೋಡ್ರಿ. ನೋಡಿದಂದ್ರ ಬಿಡುದೇ ಇಲ್ರಿ ಅಕ್ಕಾರ, ನೀವು ತೊಗೊಂಡ ಬಿಡ್ತೀರಿ, ಅಷ್ಟು ಚಲೋ ಅದಾವ್ರಿ. ಹಂಗ ರೇಟ್ನು ಕಡಿಮೆ ಅದಾವ್ರಿ ಅಕ್ಕಾರ. ನೀವು ಮಾರ್ಕೆಟ್ನಾಗ ತಗೋಕ್ ಹೋದ್ರಂದ್ರ ಇದು ಡಬಲ್ ಆಕೈತ್ರಿ ಅಕ್ಕಾರ. ನಾವು ಹಾಫ್ ರೇಟಿಗೆ ಕೊಡಾಕತ್ತೀವ್ರಿ ನಿಮಗೆ. ನೋಡ್ರಿ ಅಕ್ಕಾರ, ನಿಮಗೆ ಭಾಳ ಚಲೋ ಅನಿಸ್ತಾವ್ರಿ, ನೀವು ತೊಗೊಂಡ ಬಿಡ್ತೀರಿ, ಹಂಗ ಅದಾವ್ರಿ. ಒಂದ್ಸತಿ ನೋಡ್ರಿ ಅಕ್ಕಾರ.
ಯಪ್ಪ, ಬ್ಯಾಡ್ ಬಿಡ, ನಾವೆಲ್ಲ ಅಂತಾವು ಹಚ್ಚುದಿಲ್ಲ ಮಕಕ್ಕ. ಬ್ಯಾಡ್ ಬಿಡ್, ನಮಗ ಕೆಲಸ ಐತಿ, ನಾವು ಪ್ಯಾಟಿಗೆ ಹೋಗ್ಬೇಕು. ಬ್ಯಾಡ್ ಬಿಡು, ಊರಾಗ ಹೋಗಿ ಯಾರ ತಗೋತಾರನ. ಪಾರಕ, ತಡಿ ನೋಡುನು, ಹಾಫ್ ರೇಟಿಗೆ ಕೊಡ್ತಾನಂತ. ನೋಡಾರ ನೋಡುನು ಎಂತಾವದ ಅಂತೇಳಿ. ಏನ್ ನೋಡಿದ ಕೂಡ್ಲೆ ತಗೊಂಡ ಬಿಡ್ರಿ, ರೊಕ್ಕ ಕೊಟ್ಟ ಬಿಡ್ರಿ ಅಂತ ನನ್ನ ನೋಡಾಕೇನ್ ಹೋಗೈತ್ ಗಂಟು. ನೋಡು ನನ್ ತಡಿ. ಏನ್ಲೇ ಅವಕಲ್ಲವ?
ಮೇಡಮ್, ಇದು ಪೌಡ್ರು ನಾವು ಮಾರಕ್ ಬಂದೀವಿ ಮೇಡಮ್. ನಿಮ್ಮ ಮುಖಕ್ಕೆ ಹಚ್ಕೊಳ್ಳೋದೆಲ್ಲ ಪ್ರಾಡಕ್ಟ್ಸ್ ನಮ್ಮ ಹತ್ರ ಇದೆ ಮೇಡಮ್. ಚಲೋ ಚಲೋ ಪ್ರಾಡಕ್ಟ್ಸ್ ಇದೆ ಮೇಡಮ್, ನೋಡಿ ಒಂದ್ಸಾರಿ.
ಅಲ್ಪ ತಮ್ಮ, ನಮ್ಮನ್ ನೋಡಿದ ಗುಟ್ಲೆ ಅಜ್ಜಿ ಅಂದಿ, ಅಂಟಿ ಅಂದಿ, ಆಕಿ ನೋಡಿದ ಗುಟ್ಲೆ ಮೇಡಮ್ ಅಂತಿ ಅಲ್ಪ ತಮ್ಮ ನೀನು. ಯಾ ದಿಕ್ಕಿಂದ ಮೇಡಮ್ ಕಣ್ಣ ಕಂಡ್ಲೇಪ್ಪ ನಿನಗ? ನನ್ಕಿಂತ ದೊಡ್ಡಕ್ಕೆದಾಳಕಿ. ನನಗ ಅಕ್ಕ ಅಂದಿ ಅಂದ್ರ ಆಕಿಗ ಅಂಟಿ ಅನ್ಬೇಕು ನೀನು. ಮೇಡಮ್ ಅಂತ ಮೇಡಮ್.
ಅಲ್ಲಿ ನನಗ್ ಮೇಡಮ್ ಅಂದ್ರ ನಿನಗೇನ್ ಹೊಟ್ಟಿವ್ರಿ? ನಾನು ಹೆಂಗದ ನಿನ್ಕಿಂತ, ಅದಕ್ಕ ಮೇಡಮ್ ಅಂದ ನಾವು ಮತ್ ನನಗ. ಈಗರ ಗೊತ್ತಾತಿಲ್ಲ ನಿನಗಿಂತ ನಾನ ಚಂದದೇನ ಅನ್ನೋದು? ಏನ್ ನೀ ಒಬ್ಬಕ್ಕೆ ಸುಂದ್ರನಾರಂಗ ನಾಟಕ ಮಾಡ್ತಿದ್ದಲ್ಲ ನೋಡು, ನಾನ ಚಂದದ ನಿನಕಿಂತ. ಇವ ಹೋಲ್ ಬಿಡ್ರಿ, ಹೆಂಗಾರ ಇರ್ವಲ್ರಿ, ಯಾರ ಚಂದ ಇರ್ವಲ್ರಿ, ಯಾರ ಚಂದ ಇಲ್ಲಿಕತ್ತು. ಹೋಲ್ ಬಿಡ್ರಿ, ಎದಕ್ ಜಗಳ ಮಾಡತ್ತೀರಿ ಇಲ್ಲಿ ನಡಕ್ ರಸ್ತೆದಾಗ ನಿಂತ್ಕೊಂಡು?
ಇಲ್ರಿ ಅಕ್ಕಾರ, ಅವ್ರ ಬಾಪ್ ಕಟ್ಟದು ಮಾಡಿಸ್ಕೊಂಡು ನಿಮ್ಗಿಂತ ಸ್ವಲ್ಪ ಸಣ್ಣರ್ ಕಾಣಕತ್ತಿದ್ರಲ್ರಿ, ಅದಕ್ಕೆ ಮೇಡಮ್ ಅನ್ರಿ ನಾನು. ಹೋಲ್ ಬಿಡ್ರಿ ಅಕ್ಕಾರ, ಎಲ್ಲರಿಗೆ ಅಕ್ಕನ ಅಂತೇನೆ ನಾನು.
ತಮ್ಮ, ಆಕಿ ಬಾಪ್ ಕಟ್ ಫ್ಯಾಷನ್ ಮಾಡಕ್ ಮಾಡಿಸ್ಕೊಂಡಿದ್ದಲ್ಲ, ಆಕಿಗೆ ಕೂದ್ಲ ಬೆಳೆದಿಲ್ಲ. ಕೂದ್ಲ ಜೊತೆ ಬುದ್ಧಿನೂ ಬೆಳೆದಿಲ್ಲ, ಎಟ್ಟರ್ಬ ಕಟ್ಟ ಅದಾಳ ಆಕಿ. ತತಾಯಿಲ್ ತಮ್ಮ, ನೋಡುನು ಏನೇನ್ ತಂದಿ ನೋಡುನಂತ, ತಗೋದಾದ್ರೆ ತಗೋತೇವಿ. ಹಾ, ಚಲೋ ಐತಾಳ ವಾಸ್ನಿ. ಹಂಗೇನಿಲ್ಲ, ಪೌಡ್ರ್ ಚಲೋ ಐತಿ, ವಾಸ್ನಿ ಚಲೋ ಐತಿ. ನಾಗವ, ಹಗರ್ಕ ತಗೋರಿ ವಾಸ್ನಿ, ಮತ್ತೆ ತೊಟ್ಟು ಪೌಡ್ರ್ ಮೂಗ್ನ್ಯಾಗ ಹೋಗಿಗಿತ್ತು. ಈ ವಾಸ್ನಿ ನೋಡಿನ್ಲೆ ಪೌಡ್ರ್, ಮತ್ತ ಪೌಡ್ರಕ್ಕ ವಾಸ್ನಿ ಇದ್ರಟ್ಟ ಹಚ್ಕೊಂಡಂಗ ಆಕತ್ತದ, ಇಲ್ಲ ಅಂದ್ರೆ ಹಿಟ್ಟು ಹಿಟ್ಟು ಅನಿಸ್ಬಿಡ್ತೈತಿ, ಹಚ್ಕೊಳಕ ಮನ್ಸ್ ಬರುದಿಲ್ವಾ? ಹೌದ್, ಮತ್ತ ಪೌಡ್ರಕ್ಕ ವಾಸ್ನಿ ಇರ್ಬೇಕ್ವಾ. ಹಂಗ ಹಚ್ಕೊಂಡ್ ಹೋಗಿ ನಾಲ್ಕು ಮಂದಿಯಾಗ ನಿಂತ್ರ ಗಮ್ ಅನ್ಬೇಕು, ಇವ ಏನ್ ಹಚ್ಕೊಂಡ್ ಬಂದಾಳ ಇವ ಈಕಿ ಅನ್ಬೇಕು, ಹಂಗಿರ್ಬೇಕು. ವಾಸ್ನಿ ಇಲ್ಲ ಅಂದ್ರೆ ಏನ್ ಚಂದ ಅನಿಸ್ತತ್ವಾ?
ಅಕ್ಕಾರ, ಈ ನಮ್ಮ ಪೌಡ್ರಿಂದ ವಾಸನೆ ಐತಲ್ರಿ, ಮಸ್ತ್ ಅನಸ್ತೈತ್ರಿ. ನೀವು ಹಚ್ಕೊಂಡು ನಾಲ್ಕು ಮಂದ್ಯಾಗ ನಿಂತ್ರಂದ್ರಿ ಗಮ್ ಕೂಡ್ತೀರಿ ನೋಡ್ರಿ ಅಕ್ಕಾರ, ಹಂಗ ವಾಸನೆ ಬರ್ತೈತ್ರಿ. ಹಂಗಾರಿ ಅಕ್ಕಾರ, ಮುಂಜಾನೆ ನಮ್ಮಿ ನಮ್ಮ ಪೌಡ್ರ್ ಹಚ್ಕೊಂಡ್ರ ಅಂದ್ರಿ ರಾತ್ರಿ ಮಕ್ಕಳು ಮಟನ್ ಹಂಗ ಘಮ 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 ಅಂತಿರ್ತೈತೆ ನೋಡ್ರಿ. ಲಾಂಗ್ ಲಾಸ್ಟಿಂಗ್ ಐತ್ರಿ ಅಕ್ಕಾರ ಇದು ವಾಸನೆ.
ಇವ ನನ್ಗೇನ್ ಬ್ಯಾಡವಾ, ನೀವು ತಗೋದಿದ್ರು ತಗೋರಿ, ನಾ ಅಂತೂ ಪೌಡರ್ ಹಚ್ಕೋದಿಲ್ಲ. ಇನ್ನು ನನ್ ಸೊಸಿ ಏನ್ ಹಚ್ಕೋತೈತೆ ಇನ್ನು ಅದಕ್ಕೆ ಗೊತ್ತಿವ. ನಾ ತಗೊಂಡು ಹೋಗಿ ಮತ್ತೆ ಯಾರು ಹಚ್ಕೊಲಿಲ್ಲ ಅಂದ್ರೆ ಮನ್ಯಾಗ ಸುಳ್ಳ ಎದಕ್ಕೆ ಒಯ್ದದನ್ನ ರೊಕ್ಕ ಪಡೆದ ಬ್ಯಾಡವಾ ನನ್ನ, ನೀವೇ ತಗೋತಿದ್ರು ತಗೋರಿ. ಇಲ್ಲೇನ್ ಮಾಡತ್ತಿರ್ಲಿ ಅಟ್ರು ಗುಂಪು ಕಟ್ಕೊಂಡ್ ನಿಂತ್ಕೊಂಡು? ಏನ್ ಕೆಲಸ ಬಗಸಿ ಐತಿಲ್ಲ ಅಂತನ್ಯ ನಿಮಗ? ನಿಂತು ಬಿಡ್ತಿರಲ್ಲ ಹಂಗ ನಡು ರಸ್ತೆದಾಗ. ನಮ್ಮ ಮನೆ ಹಾರೆ ಎಲ್ಲ ಈಕೆ ಮುದುಕೆ ಮಾಡಿ ಕೊಡಕ್ ಬರ್ತಾಳ ನಮಗ, ಕೆಲಸ ಬಗಸಿ ಐತಿಲ್ಲ ಅಂತೇಳಿ. ಏನ್ ತಾವೊಬ್ಬಕ್ಕೆ ಹಾರೆ ಮಾಡ್ತಾಳ, ನರಕ್ ಬಡ್ಕೋತಾಳ ನೋಡು. ಇವ್ ಯಾರು ಇವ್ ಮಣ್ಣು ಚಂದ ಹಾಕೊಂಡ್ ನಿಂತಾನಲ್ಲ, ಯಾರ್ ಪಾತಮ್ಮ ನೀನು? ಯಾರ್ ಮಗ ಇವ? ನಮ್ಮ ಊರ ನಾವು ಹೌದಾ ಇಲ್ಲ ಇವ? ನೋಡೇ ಇಲ್ಲ ಇವನ ನಮ್ಮ ಊರಾಗ. ತಮ್ಮ, ನೀ ಏನ್ ಹೇಳಿದ್ರು ಜೋರಾಗಿ ಹೇಳ ಮುದುಕಿಗೆ. ಆ ಮುದುಕಿಗೆ ಕಿವಿ ಡಮಾರ. ನೀ ಏನಾರ ಸಣ್ಣಗ ಹೇಳಿದಂದ್ರೆ ಅದೊಂದ್ ತಿಳ್ಕೊಂಡು ಮತ್ತೇನೋ ಒಂದ್ ಅಂತತಿ.
ಹೌದನ್ರಿ ಅಕ್ಕಾರ, ಕಿವಿ ಕೇಳಿಸುದಿಲ್ಲನ್ರಿ ಅಮ್ಮಾರ್ಗೆ? ಜೋರಿಗೆನೆ ಹೇಳ್ತೇನೆ ತಡ್ರಿ ಅಕ್ಕಾರ. ಅಮ್ಮಾರ, ನಾನು ಪೌಡ್ರ್ ಮಾರಾಕ್ ಬಂದೇನ್ರಿ.
ಅಯ್ಯೋ, ಅದನ್ನ ಹಗರ್ಕ ಹೇಳೇ ಪಟ್ಟಕ್ ಚೀರ್ತಿ, ಕಿವಿ ಡಮ್ ಅನ್ನೋಂಗ್ ಚೀರ್ತಿಲ್ಲ, ಕಿವಿ ಕೇಳಿಸ್ತಾವ ನನಗೂ. ಪೌಡ್ರ್ ಮಾರಾಕ್ ಬಂದಿಯೇನ? ಹಾ, ಚಲೋ ಐತಾಳ ವಾಸ್ನಿ, ಚಲೋ ಐತ್ ಪೌಡ್ರದ್. ಅಲ್ಲ ಮುದುಕಿ ನೋಡ ಪಾರಕ್ಕ ಹೆಂಗ್ ನೋಡ್ತಾಳ ವಾಸ್ನಿ ಪೌಡ್ರದ್. ಹಗರಿಲ್ಲ. ಸುಮ್ಮನೆ ನಿಂದ್ರಲಿ ಕಲವ, ಎದಕ್ ಬೇಕಾಗೈತಿ? ನಡಿ ಪ್ಯಾಟಿಗೆ ಹೋಗು ನಡಿ, ನಾವು ತಗೋತೀನ ನೀನು ತಗೋದಾದ್ರ ಅಟ್ಟ ನಿಂದ್ರಿಲ್ಲಿ, ಇಲ್ಲ ಅಂದ್ರೆ ಹೋಗ್ಬಿಡು ನಡಿ, ನಾವು ತಗೊಳಾರ ತಗೋತಾರ ಹೋಗುನಂತ ಮತ್ತೆ ಹೊತ್ತಕತ್ತಿ ಬರಾಕ. ತಮ್ಮ, ಒಂದ್ ಕೆಲಸ ಮಾಡು, ಅಲ್ಲಿ ನಿಂತಾರ ನೋಡ್ ಬಿಡಾಡ್ಯಾರ, ಅವ್ರಿಗೆ ಕೊಡಿದನ. ಮಕ ನೋಡಿಯಪ್ಪ ಅವನ ಕರ್ರಗ ಹೆಂಗದವು, ನೋಡಾಕ್ ಮನ್ಸಾಗುದಿಲ್ಲ. ಆಕಿ ಪಾರಕನ್ ಬಿಡು, ಆಕಿ ಹಚ್ಕೋದಿಲ್ಲ ಇಂತಾವದು. ಇನ್ ಮೂರ್ ಮಂದಿ ಬಿಡಾಡ್ಯಾರ ನಿಂತಾರ ನೋಡು, ಅವ್ರಿಗೆ ಮೊದ್ಲು ಕೊಟ್ಟು ಹೋಗ್ಯಪ್ಪ ಇವನ. ಒಕ್ರ ಮಕಾನು ಆವು ಗಂಡುಗಳು ಹೆಂಗಾರ ಮದ್ವೆ ಆಗಿದ್ದಾವ ಅವನ. ಮಕ ನೋಡಿಯಪ್ಪ ಅವ್ಕರ್ದು ಒಂದೀಟು ಚಂದಿಲ್ಲ. ಒಕ್ರ ಮಕ ದಿನ ನೋಡ್ ನೋಡಿ ಸಾಕಾಬಿಟ್ಟದ ನನಗ. ಈ ಪೌಡರ್ ಕೊಟ್ಟು ಹೋಗೋಕ್ ಹಚ್ಕೊಂಡೊಂದಿಟ್ಟು ಬೆಳಗರ ಆಗ್ಲಿ, ಚಂದರ ಕಾಣ್ಲಿ. ಅಲ್ಲ ತಮ್ಮ, ನೀನ ನೋಡು, ನನಗ ಇಷ್ಟು ವಯಸ್ಸಾಗೈತಿ, ನನ್ನ ಮಕದಂಗಾರ ಐತೆ ಅವ್ರ ಮಕ? ಹೋಲಿಕಿನೇ ಇಲ್ಲ ಒಂದಿಟು. ನಾ ಇಂಥ ವಯಸ್ನ್ಯಾಗ ಹಂಗ ಎಷ್ಟು ಚಂದ ಕಾಂತನಿ, ಅವ್ಕುರ್ದ್ ನೋಡಿಯಪ್ಪ ಹೆಂಗೈತಿ ಮಕ. ಮಕಕ್ಕ ಅದೇನೇನ ಹಚ್ಚತಾವು, ಪೌಡ್ರ್ ಅಂತ, ಸುಣ್ಣರ್ ಅಂತ, ಪೇರೆನ್ ಲವ್ಲಿ ಅಂತ ಏನೇನ ಹಚ್ಚತಾವು. ಏನ್ ಸಗಣಿ ಹಚ್ಚಿರು ಮತ್ತು ಹಂಗ ಅವ್ಕ್ರ ಮಕ.
ನಾ ನೋಡಂಗ ಹೆಂಗದನಿ, ಹಂಗ ಹರೇದ್ ಹುಡುಗಿ ಹರೇದ್ ಹುಡುಗಿದ್ದಂಗದನಿ, ಹೌದಿಲ್ಲ?
ಹಾಂ ಹ್ಞೂ ಹೌದ್ರಿ ಅಮ್ಮಾರ, ಹೌದ್ರಿ.
ಮಿನಿ ಮಿನಿ ಪೌಡರ ಮಕಕ್ಕ ಹಚ್ತಾರ ಸುನಾರ, ಮಿನಿ ಮಿನಿ ಪೌಡರ ಮಕಕ್ಕ ಹಚ್ತಾರ ಸುನಾರ. ಏನ ಸಗಣಿ ಹಚ್ಚಿದ್ರು ಅಂದಂಗ ಆಗುದಿಲ್ಲ ಕಾನಾಕ ನನ್ನಂಗ. ಈ ಪೌಡರ ಕೊಟ್ಟೋಗ ಇವರ ಕೈಯಾಗ ಆಗಲಿ ಹಚ್ಕೊಂಡ ಬೆಳ್ಳಗ. ಏ ಮಿನಿ ಮಿನಿ ಪೌಡರ ಮಕಕ್ಕ ಹಚ್ಚತಾರ ಸುನಾರ, ಮಿನಿ ಮಿನಿ ಪೌಡರ ಮಕಕ್ಕ ಹಚ್ಚತಾರ ಸುನಾರ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.
ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡ್ರಿ.
ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ.
Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.